ವಿಜಯ್ ಕುಮಾರ್ ಅಂತೇಳಿ ಇಪ್ಪತ್ತೆರಡನೇ ವಾರ್ಡ್ ಎಚ್ ಎಸ್ ಗಾರ್ಡನ್ನು ವಿನಾಯಕ ಬಡಾವಣೆ ನಿವಾಸಿ ನಾವೆಲ್ಲರೂ ಕೂಡ ಸುಮಾರು ಹತ್ತು ಹನ್ನೊಂದರಲ್ಲಿ ಆಗಿರತಕ್ಕಂಥ ಲೇಔಟ್ ಇದು ಯಾವ ಒಂದು ಡೆವಲಪ್ಮೆಂಟ್ ಕೂಡ ಇರಲಿಲ್ಲ ಲಾಸ್ಟು ಒಂದು ಎರಡು ತಿಂಗಳ ಹಿಂದೆ ನಮ್ಮ ಎಮ್ ಎಲ್ ಎ ಸಾಹೇಬರು ಶಾಸ ಪ್ರದೀಪ್ ಈಶ್ವರ್ ಸರ್ ಬಂದರು ಅವರ ಸಮ್ಮುಖದಲ್ಲಿ ಅವರ ತಂಡ ಎಲ್ಲ ಬಂದು ಎಲ್ಲ ಒಂದು ಸ ಇನ್ಸ್ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ಇಲ್ಲೇನು ಕೊರತೆ ಇದೆ ಅಂತೇಳಿ ಎಲ್ಲ ಪ್ರತಿಯೊಂದನ್ನು ಕೂಡ ನೋಡಿ ಮೊದಲನೇದಾಗಿ ಮುಖ್ಯವಾಗಿ ಮೂಲಭೂತ ಸೌಕರ್ಯ ಬೇಕು ಮನುಷ್ಯನಿಗೆ ಹಾಗಾಗಿ ಒಂದು ಫಸ್ಟ್ ನೀರು ವ್ಯವಸ್ಥೆ ಮಾಡಿಕೊಟ್ರು ಬೋರ್ದೆಲ್ಲ ಕೊರೆದಿದ್ದಾರೆ ಒಳ್ಳೆ ನೀರು ಬಿದ್ದಿದೆ ಪೈಪ್ ಲೈನ್ ಮಾಡಬೇಕಾಗಿದೆ ಅದೊಂದು ಸ್ವಲ್ಪ ಲೇಟು ಅಂತ ಹೇಳಿದ್ದಾರೆ ಅದು ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಆಮೇಲೆ ರಸ್ತೆ ವಿಚಾರಕ್ಕೆ ಬಂದಾಗ ಇದು ಇಪ್ಪತ್ತಡಿ ರಸ್ತೆ ಅಲ್ಲಿ ಒಂದು ಹದಿಮೂರು ಅಡಿ ಹದಿನಾಲ್ಕು ಅಡಿ ರೋಡ್ ರಸ್ತೆ ಮಾತ್ರ ಇತ್ತು ಅದನ್ನು ಕೂಡ ಈಗ ಅವರು ಏನು ಇಪ್ಪತ್ತಡಿ ರಸ್ತೆ ಮಾಡಬೇಕಾಗಿತ್ತು ಆ ಇಪ್ಪತ್ತಡಿ ರಸ್ತೆ ಮುಂದಕ್ಕೆ ಸಿ ಸಿ ರೋಡ್ ಮಾಡಿಕೊಡ್ತೀವಿ ಅಂತೇಳಿ ಅಂತ ಆದರೆ ಆದರೆ ಇಪ್ಪತ್ತಡಿ ತೆರು ತೆರವು ಮಾಡಿಕೊಟ್ಟಿದ್ದಾರೆ ಇಪ್ಪತ್ತಡಿ ರಸ್ತೆ ಇದೆ ಒಂದು ಅಡಿ ಹೆಚ್ಚು ಕಮ್ಮಿ ಅದರ ಬಗ್ಗೆ ಏನಿಲ್ಲ ನಾವು ಈ ವಿಚಾರವಾಗಿ ನಮ್ಮ ಪ್ರದೀಪ್ ಈಶ್ವರ್ ಸರ್ ಮತ್ತೆ ತಹಸೀಲ್ದಾರ್ ಸರ್ ಆಗ್ಬೋದು ಮೇಡಮ್ ಆಗ್ಬೋದು ಕಮಿಷನರ್ ಆಗ್ಬೋದು ಎಲ್ರಿಗೂ ಕೂಡ ನಾವು ಕೃತಜ್ಞತೆ ಹೇಳಕ್ಕೆ ಬಯಸ್ತೀವಿ ನಮಗೆಲ್ಲರಿಗೂ ಕೂಡ ಮುಂದೆ ನಿಂತು ನಮಗೆ ಡೈರೆಕ್ಷನ್ ಕೊಡ್ತಿರ್ತಕ್ಕಂಥ ನಮ್ಮ ನಮ್ಮ ನಮ್ಮೆಲ್ಲರಿಗೂ ಕೂಡ ಶ್ರೀನಿವಣ ಅವರು ಡಾನ್ ಶ್ರೀನಿವಾಸ ಅವರು ನಾವು ಭಾರಿ ಸಪೋರ್ಟ್ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ನಾವು ಕೃತಜ್ಞತೆ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ ಸರ್ ಈಗ ವಿನಾಯಕ ಲೇಔಟ್ನ ಜನ ಮುಂಚೆ ಈ ಮುಂಚೆ ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ತಿದ್ವಿ ವಿನಾಯಕ ಬಡ ಬಡಾವಣೆಯಲ್ಲಿ ಲಾಸ್ಟ್ ಟೈಮ್ ಮಳೆ ಬಂದಾಗ ದ್ವೀಪನೇ ಹೋಗ್ತಾ ಇತ್ತು ಮುಖ್ಯವಾಗಿ ಹೇಳಬೇಕು ಅಂದರೆ ಯಾಕೆಂದರೆ ರಾಜಕಾಲವೇ ಆ್ಯಕ್ಚುಲಿ ಇಲ್ಲಿ ಇರಲಿಲ್ಲ ಬೇರೆ ಕಡೆ ಇತ್ತು ತಂದು ಬಿಟ್ಟಿದ್ದಾರೆ ಅದನ್ನು ಕೂಡ ಅದಕ್ಕೂ ಕೂಡ ಸೈಡ್ ಹಾಲ್ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೇರೆ ಸಾಹೇಬ್ ಹೇಳಿದ್ದಾರೆ ಅದು ಕೂಡ ಮೆಸರ್ಮೆಂಟ್ ಎಲ್ಲ ಆಗಿದೆ ಟೆಂಡರ್ ಆಗಬೇಕು ಅಂತ ಹೇಳಿದ್ದಾರೆ ಅದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ನಾವು ಹೇಳಬೇಕು ಅಂತಂದರೆ ಭಯಭೀತೀರಿ ನಾವು ಇರಬೇಕಾಗಿತ್ತಿಲ್ಲ ಯಾಕೆಂದರೆ ಡಿ ಸಿ ಕನ್ವರ್ಷನ್ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿರತಕ್ಕಂಥ ಲೇಔಟು ನಾವಿಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ನಾವು ಬಂದ್ವಿ ಆದರೆ ನಮ್ಮ ಸಮಸ್ಯೆ ಕೇಳಲಿಕ್ಕೆ ಯಾರೂ ಇರಲಿಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರು ಪ್ರತೀಪ್ ಈಶ್ವರ ಅವರು ಬಂದ ಮೇಲೆ ನಮಗೆಲ್ಲರಿಗೂ ಕೂಡ ಒಂದು ಹೊಸ ಬೆಳಕು ಕಂಡಂಗೆ ಆಗಿದೆ ನಾವು ಅಂತೂ ಕೂಡ ಅವರು ಮರೆಯೋದಿಲ್ಲ ಕೈಯಲ್ಲೋ ಮೈಯೆಲ್ಲ ಅಂತಾರಲ್ಲ ಅದನ್ನು ಅಂತ ನಾನು ನಾನು ಹೇಳೋಕ್ಕೆ ಇಷ್ಟ ಬೀಳ್ತೀನಿ ನಾನು ಹೇಳಿದ್ನ ಸರ್ ಈಗ ಇಷ್ಟೊತ್ತು ರೋಡೇ ಇರಲಿಲ್ಲ ಹತ್ತು ಹನ್ನೊಂದರಲ್ಲಿ ಹತ್ತು ಹನ್ನೊಂದರಿಂದ ಎಷ್ಟು ಜನ ಎಮ್ ಎಲ್ ಎಗಳು ಬಂದಿರಲಿಲ್ಲ ನಿಮಗೂ ಕೂಡ ಗೊತ್ತಿದೆ ನಾವು ಹೇಳುವಂಥದ್ದಲ್ಲ ಆದರೆ ನಮ್ಮ ಸಮಸ್ಯೆನ ಅವರು ಕೇಳಿ ಬಂದು ನೋಡಿ ಇಷ್ಟು ಸಮಸ್ಯೆಗಳ್ನ ನಮಗೆ ಒಂದೊಂದೊಂದೊಂದೊಂದು ಪರಿಹರಿಸ್ಕೊಡ್ತಿದ್ದಾರೆ ನಾವು ಇಷ್ಟು ಮಾತ್ರ ಹೇಳಕ್ಕೆ ಸಂತೋಷ ಬೀಳ್ತೀವಿ ಕೃತಜ್ಞತೆ ಹೇಳ್ತಿದ್ದೀವಿ ಇದಕ್ಕಿಂತ ನಾವು ಹೇಳೋಕ್ಕಾಗೋದಿಲ್ಲ ಬೇರೆ ಏನೂ ಪ್ರದೀಪ್ ಸರ್ ಬಂದಿದ್ದಾರೆ ಬಂದು ಮೊನ್ನೆ ಬಂದು ಹೋದ್ಮೇಲೆ ಎಲ್ಲ ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಈ ಥರ ರೋಡು ಪತ್ತಡಿ ರೋಡು ಮಾಡಿಸ್ತೀವಿ ಬೋರು ಹಾಕ್ಸ್ತೀವಿ ಹಾಕ್ಸೋಣ ಆಯಿತು ನಿಮ್ಮ ಲೇಔಟ್ಗೆಲ್ಲ ಸಿ ಸಿ ರೋಡ್ ಹಾಕ್ಸ್ತೀವಿ ಅಂತೆಲ್ಲ ಹೇಳಿ ಭರವಸೆ ಕೊಟ್ಟಿದ್ದಾರೆ ಒಂದೊಂದೇ ಮಾಡ್ತಾ ಇದ್ದಾರೆ ಅವರು ಮಾಡ್ತಾ ಇದ್ದಾರೆ ನಮಗಂತೂ ತುಂಬ ಈಗ ಸ್ವಲ್ಪ ಸ್ವಲ್ಪ ಸಮಾಧಾನ ಆಗ್ತಾಯಿದೆ ತುಂಬ ಸಂತೋಷ ಆಗಿದೆ ಇಲ್ಲಿ ಬಂದ ಮೇಲೆ ನೆಮ್ಮದಿ ಹಾಳಾಗ್ಬಿಟ್ಟಿದೆ ಇದಕ್ಕೆ ಮೊದಲಿಗಿಂತೂ ಯಾಕೆಂದರೆ ಇಪ್ಪತ್ತಡಿ ರೋಡು ಹದಿನೈದು ಅಡಿಗೆ ಬಂದುಬಿಟ್ಟಿದೆ ಇಲ್ಲೂ ಒತ್ತುವರಿ ಮಾಡಿಕೊಂಡು ಹತ್ತಡಿಗೂ ತಂದುಬಿಡ್ತಾ ಇದ್ದಾರೆ ನಮ್ಮ ಶಾಸಕರಾದಂಥ ಪ್ರದೀಪ್ ಅವರು ಬಂದ ಮೇಲೆ ನಮಗೆ ಸ್ವಲ್ಪ ರೋಡು ಹಗಲಾಗಿತ್ತು ಈಗ ನೀರಿನ ಸಮಸ್ಯೆ ಇತ್ತು ನೀರು ಈಗ ಬೋರ್ ಹಾಕಿ ಕೊಟ್ಟಿದ್ದಾರೆ ಮೀನು ಪೈಪ್ಲೈನ್ ಮಾತ್ರ ಹಾಕಬೇಕು ಪೈಪ್ಲೈನ್ ಹಾಕ್ಬಿಟ್ಟ ಮೇಲೆ ನಮ್ಮ ನೀರಿಗೆ ಸಮಸ್ಯೆ ಇರಲ್ಲ ಈ ರೋಡನೂ ಸಿ ರೋಡ್ ಮಾಡ್ಕೊಡ್ತೀವಿ ಒಳಗಡೆನೂ ಲೇಔಟ್ ಒಳಗಡೆನೂ ಸಿ ರೋಡ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ ಈ ನಡುವೆ ರೋಡ್ ಅಗಲಾದ ಮೇಲೆ ಸ್ವಲ್ಪ ಓಡಾಡೋಕ್ಕಾಗುತ್ತೆ ಮೊದಲೆಲ್ಲೂ ಸುಮಾರು ಜನ ಹೆಣ್ಮಕ್ಳು ಇಲ್ಲಿ ಬಿದ್ದಿದ್ದಾರೆ ಕೂಡ ಬಿದ್ದು ಹಾಸ್ಪಿಟ್ಲಿಗೆಲ್ಲ ಹೋಗಿ ಸುಮಾರಾಗಿದೆ ಇದು ಒಂದು ಸಾರಿ ರೋಡೆಲ್ಲ ಚರ್ಗದೆ ಆ ಟೈಮಲ್ಲಿ ಆಗ್ತಾಯಿತ್ತು ನಾವೇ ಲೇಔಟ್ನವರು ಒಂದೂವರೆ ಲಕ್ಷ ಖರ್ಚು ಮಾಡಿ ವೆಟ್ ಮಿಕ್ಸ್ ಹಾಕಿ ಇದು ರೋಲರ್ ಎಲ್ಲ ಓಡಿಸಿ ಇದು ಮಾಡ್ಕೊಂಡು ಮತ್ತೆ ಹಾಳಾಗ್ತಾಯಿತ್ತು ಈಗ ಮತ್ತೆ ಇವರು ಎಲ್ಲ ಮಾಡ್ಕೊಡ್ತಾ ಇದ್ದಾರೆ ಸಿ ಸಿ ರೋಡೊಂದು ಆಗ್ಬಿಟ್ರೆ ನಮಗೆ ಲೈಫ್ ಟೈಮ್ ಸ್ವಲ್ಪ ನೆಮ್ಮದಿ ಇರುತ್ತೆ